ಎಲ್ರಿಗೂ ನಮಸ್ತೆ. ಇವತ್ತು ಹೀರೆಕಾಯಲ್ಲಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಹಾಕ್ಬಿಟ್ಟು ಇದಕ್ಕೆ ನಾವು ಗ್ರೇವಿ ಎಷ್ಟು ಮಾಡ್ತೀವಿ ನೋಡ್ಕೊಂಡು ಇವನ್ನೆಲ್ಲ ಹಾಕಬೇಕಾಗತ್ತೆ. ಒಂದೆರಡು ಸ್ಪೂನು ಕಡಲೆಬೇಳೆ ಹಾಕಿದ್ದೀನಿ, 1 ಸ್ಪೂನು ಉದ್ದಿನಬೇಳೆ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ, ಒಂದು ಸೆಕೆಂಡ್ ಫ್ರೈ ಮಾಡೋಣ. ಇವಾಗ ಒಂದೆರಡು ಸ್ಪೂನು ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನಮಗೆ ಫ್ರೈ ಆಗಲಿ. ಇವಾಗ ಶೇಂಗನೂ ಫ್ರೈ ಆಗ್ತಾಯಿದೆ. ಕೊತ್ತಂಬರಿ ಕಾಳನ್ನು ಇವಾಗಲೇ ಹಾಕ್ಕೋಬೋದು. ನಮ್ಮಲ್ಲಿ ಕೊತ್ತಂಬರಿ ಪುಡಿ ಇರೋದ್ರಿಂದ ನಾನು ಪುಡಿನೇ ಹಾಕ್ತೀನಿ. ಸ್ವಲ್ಪ ಫ್ರೈ ಆಗಲಿ. ಮತ್ತು ಈ ಟೈಮಲ್ಲಿ ಸ್ವಲ್ಪ ಒಂದೆರಡು ಸ್ಪೂನು ಬಿಳಿ ಎಳ್ಳು ಹಾಕೋಣ. ಪಲ್ಯಗಳಿಗೆ ಎಳ್ಳು ತುಂಬಾ ಟೇಸ್ಟು ಕೊಡುತ್ತೆ ಮತ್ತು ಅಷ್ಟೇ ಆರೋಗ್ಯಕ್ಕೂ ಒಳ್ಳೆಯದು. ನಾವು ಯಾವುದೇ ಪಲ್ಯ ಮಾಡಿದರೂ ಎಳ್ಳು ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿ ಆಗ್ತವೆ ಪಲ್ಯಗಳು. ಎಲ್ಲದು ಚೆನ್ನಾಗಿ ಹುರಿದಿದೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಪುಡಿ ಹಾಕೋಣ. ಸ್ವಲ್ಪ 1 ಸ್ಪೂನು ಕೊತ್ತಂಬರಿ ಪುಡಿ, 1 ಸ್ಪೂನು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡೋಣ. ಇವಾಗ ಕರೆಂಟ್ ಹೋಗಿದೆ. ಸ್ವಲ್ಪ ಮತ್ತೆ ಗ್ಯಾಸ್ ಹಚ್ಚಿದ್ದೀನಿ, ಸಣ್ಣೂರಿನಲ್ಲೇ ಇದೆ. ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಹಾಕಿಬಿಟ್ಟು ಒಂದು 3 ಸೆಕೆಂಡ್ ಮಿಕ್ಸ್ ಮಾಡೋಣ. ಇವಾಗ ಸಾಕು, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡೋಣ. ಅದು ಹುರಿದಿರೋ ಮಸಾಲೆ ತಣ್ಣಗಾಗಲಿ, ಅಷ್ಟೊತ್ತಿಗೆ ಹೀರೆಕಾಯಿ ಹೆಚ್ಚಿಗೆ ಮಾಡೋಣ. ಕರೆಂಟು ಹೋಗಿದೆ, ಅಷ್ಟೊತ್ತಿಗೆ ಬರುತ್ತೇನೋ ಕರೆಂಟು, ನೋಡೋಣ. ಸ್ವಲ್ಪ ಈ ಥರ ಪೀಸ್ ಮಾಡ್ಕೊತ ಇದ್ದೀನಿ. ಮಾಮೂಲಿ ಹೆಚ್ಚೋದಕ್ಕಿಂತ ಈ ಥರ ಪೀಸ್ ಮಾಡ್ಕೊಳ್ಳೋಣ. ದೊಡ್ಡ ದೊಡ್ಡ ಪೀಸ್ ಆದರೆ ತಿನ್ನೋದಕ್ಕೂ ಗ್ರೇವಿನಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಕ್ರಾಸಾಗಿ ಕಟ್ ಮಾಡ್ಕೊಂಡು ಸ್ವಲ್ಪ ತುಂಬ ತೆಳುವಾಗಿ ಕಟ್ ಮಾಡಬಾರ್ದು, ಇದು ಬೇಗ ಬೆಂದುಬಿಡುತ್ತೆ ಹೀರೆಕಾಯಿ. ಈ ಥರ ಇಷ್ಟು ದೊಡ್ಡ ಪೀಸ್ ಕಟ್ ಮಾಡ್ಕೊಂಡು ಇಷ್ಟನ್ನು ಕಟ್ ಮಾಡ್ಕೊಂಬಿಡೋಣ. ಹೀರೆಕಾಯಿ ಕಟ್ ಮಾಡಾಗಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ ಮಸಾಲೆ. ಅದೇ ಬಾಣಲೆಗೆ ಇನ್ನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ದೊಡ್ಡದೊಂದು ಈರುಳ್ಳಿನ ಹಾಕೋಣ. ಹಾಕಿ ಜೊತೆಗೇನೆ ಬೆಳ್ಳುಳ್ಳಿನೂ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗಿದೆ. ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಮೊದಲೇ ಹುರಿದಿರೋ ಮಸಾಲೆನ ಜಾರಿಗೆ ಹಾಕ್ಕೊಂಬಿಡೋಣ.
ಹಾಕ್ಕೊಂಬಿಟ್ಟು ಹಾಗೆಯೇ ಈರುಳ್ಳಿನೂ ಹಾಕ್ಕೊಂಬಿಡೋಣ. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿರೋದನ್ನು ಹಾಕಿಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಬ್ಬಿಡೋಣ ನುಣ್ಣಗೆ. ಇವಾಗ ನೈಸಾಗಿ ರುಬ್ಬಿದ್ದೀನಿ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಮೊದಲಿಗೆ ನಾವು ಸ್ವಲ್ಪ ಹೀರೆಕಾಯಿನ ಸ್ವಲ್ಪ ಫ್ರೈ ಮಾಡೋಣ, ಒಂದು ನಿಮಿಷ ಫ್ರೈ ಮಾಡೋಣ, ತುಂಬ ಟೇಸ್ಟ್ ಆಗುತ್ತೆ. ನಾವು ಜವಳಿಕಾಯಿ ಪಲ್ಯ ಮಾಡ್ಬೇಕಾದ್ರೂ ಅಷ್ಟೇ, ಜವಳಿಕಾಯಿ ಮೊದಲೇ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಬಿಡ್ತೀವಿ ಸ್ವಲ್ಪ. ಹಾಗೆಯೇ ಹೀರೆಕಾಯಿನೂ ಸ್ವಲ್ಪ ಫ್ರೈ ಮಾಡೋಣ ಒಂದೆರಡು ನಿಮಿಷ. ಇವಾಗ 2ರಿಂದ 3 ನಿಮಿಷ ಫ್ರೈ ಮಾಡಿದ್ದೀನಿ. ಇವನ್ನು ಒಂದು ಪ್ಲೇಟಿಗೆ ತೆಕ್ಕೊಂಬಿಡೋಣ. ಇಲ್ಲ ಒಂದು ಪ್ಲೇಟಿಗೆ ತೆಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇದಕ್ಕಿಂತ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು, ಇದಕ್ಕಿಂತ ಕಡಿಮೆ ಬೇಕಂದ್ರೂ ಹಾಕ್ಕೋಬೋದು. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿಲಿ. ಸಾಸಿವೆ ಚೆನ್ನಾಗಿ ಸಿಡಿದಷ್ಟು ಸಾಂಬಾರಲ್ಲಿ ಪಲ್ಯಗಳಲ್ಲಿ ಸಿಕ್ಕಾಗ ಸಾಸಿವೆದೇ ಒಂಥರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಿಡಿದಿರೋ ಸಾಸಿವೆ ಬಾಯಿ ಸಿಕ್ಕಾಗ ನಮಗೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ 1 ಸ್ಪೂನು ಇಂದ 1.5 ಸ್ಪೂನು ಜೀರಿಗೆ ಹಾಕಿದ್ದೀನಿ. ಸಿಡಿಲಿ. ಅದಕ್ಕೆ ಇಲ್ಲಿ ಸ್ವಲ್ಪ ರುಬ್ಬಕ್ಕೂ ಒಂದು ಹಾಕಿದ್ದೀನಿ. ಒಗ್ಗರಣೆಗೆ ಸಣ್ಣದೊಂದು ಈರುಳ್ಳಿನ ಹಾಕೋಣ. ಹಾಕಿಬಿಟ್ಟು ಫ್ರೈ ಮಾಡೋಣ ಸ್ವಲ್ಪ. ಒಂದು 2 ಎಸ್ಲು ಕರಿಬೇವನ್ನು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದೆ ಟೈಮಲ್ಲಿ. ದೊಡ್ಡದೊಂದು ಟೊಮೆಟೊ, 2 ಇದೆ ಟೊಮೆಟೊ ಸಣ್ಣಗೆ ಹೆಚ್ಚಿರೋದು, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಟೊಮೊಟೊನು ಚೆನ್ನಾಗಿ ಫ್ರೈ ಆಗಿದೆ, ಮತ್ತು ಬೇಯುತ್ತೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಬಿಡೋಣ. ಮಸಾಲೆ ಹಾಕಿದ್ದೀನಿ, ಸ್ವಲ್ಪ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಸಣ್ಣೂರಿನಲ್ಲೇ ಫ್ರೈ ಮಾಡೋಣ. ಮಸಾಲೆ ಆವಾಗಲೇ ಹುರಿದಿದ್ದೀವಿ, ಆದರೆ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಒಂದೆರಡರಿಂದ 3 ನಿಮಿಷ. ಇವಾಗ ಫ್ರೈ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಬಿಡೋಣ. ಅರಿಶಿನ ಪುಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಇವಾಗಲೇ ಹಾಕೋಣ, ಬೇಕಂದ್ರೆ ಹಾಕ್ಕೊಳಕ್ಕೆ ಬರುತ್ತೆ. ಒಂದು ಅರ್ಧ ಸ್ಪೂನು ಗರಂ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಇನ್ನೊಂದು ನಿಮಿಷ ಫ್ರೈ ಮಾಡೋಣ. ಕುದೀಲಿ ಮಸಾಲೆ ಎಣ್ಣೆಯಲ್ಲೇ. ಇವಾಗ ಕುದ್ದಿದೆ, 3ರಿಂದ 4 ನಿಮಿಷ ಮೇಲೆ ಎಣ್ಣೆ ಬರೋವರೆಗೂ ಕುದ್ದಿದೆ. ಇವಾಗ ಜಾರ್ ತೊಳೆದಿರೋ ನೀರನ್ನು ಹಾಕೋಣ. ಹಾಕಿಬಿಟ್ಟು ಕುದಿಯೋಕ್ಕೆ ಬಿಡೋಣ. ಇವಾಗ ಚೆನ್ನಾಗಿ ಕುದ್ದಿದೆ, ಹೀರೆಕಾಯಿ ಹಾಕ್ಬಿಡೋಣ.
ಈ ರೀತಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ಸಣ್ಣೂರಿನಲ್ಲಿ ಮೀಡಿಯಮ್. ಇದು ಫ್ರೈ ಮಾಡಿರೋದ್ರಿಂದ ಒಂದೆರಡು ಕುದಿಗೆ ಬೆಂದ್ಬಿಡುತ್ತೆ. ಮಿಕ್ಸ್ ಮಾಡಿದ್ದೀನಿ, ಇದು ಬೇಯಲಿ. ನೋಡೋಣ, ಬೆಂದಿರ್ಬೋದಲ್ಲೇ. ಅದು ಎಣ್ಣೆಯಲ್ಲೇ ಫ್ರೈ ಆಗಿರೋದ್ರಿಂದ ಬೇಗ ಬೇಯುತ್ತೆ. ಮಿಕ್ಸ್ ಮಾಡೋಣ. ಸ್ವಲ್ಪ ಕೊತ್ತಂಬರಿ ರುಬ್ಬಕ್ಕೂ ಹಾಕಿದ್ದೆ, ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ಇದು ತುಂಬ ಚೆನ್ನಾಗಿ ಬೆಂದಿದೆ ಹೀರೆಕಾಯಿ, ಇದು ತುಂಬ ಚೆನ್ನಾಗಿ ಬೆಂದಿದೆ. ಎರಡೇ ಎರಡೇ ಕುದಿ ಮೂರು ಕುದಿಗೆ ಬೆಂದೋಗ್ಬಿಡುತ್ತೆ ಎಣ್ಣೆಯಲ್ಲೇ ಫ್ರೈ ಮಾಡೋದ್ರಿಂದ. ಇವಾಗ ಗ್ಯಾಸ್ ಆಫ್ ಮಾಡಿ ಸರ್ವ್ ಮಾಡ್ಕೊಂಬಿಡೋಣ. ಇವಾಗ ಇಳಿಸ್ಬಿಟ್ಟು 2ರಿಂದ 3 ನಿಮಿಷ ಆಗಿದೆ. ಇದು ತುಂಬ ಅದ್ಭುತ ಟೇಸ್ಟು. ವಾವ್! ಎಲ್ಲರೇ ಹೊರಗಡೆ ಹೋಗ್ಬೇಕಾದ್ರೆ ನಾವು ರೊಟ್ಟಿಗೆ, ಬುತ್ತಿ ಉಂಡೆಗೆಲ್ಲ ಇದನ್ನೇ, ಬುತ್ತಿ ಉಂಡೆಗಂತೂ ತುಂಬಾ ಟೇಸ್ಟ್ ಆಗುತ್ತೆ. ಅನ್ನಕ್ಕಂತೂ ಕಲ್ಸ್ಕೊಂಡು ತಿಂತಿದ್ರೆ ಮಜಾನೇ ಮಜಾ. ಆಮೇಲೆ ದೋಸೆಗಂತೂ ಹೇಳಿ ಮಾಡಿಸಿದಂಥ ಪಲ್ಯ ಇದು. ಅದ್ಭುತ ಟೇಸ್ಟು. ಒಂದು ಸಲ ಮಾಡ್ಕೊಂಡ್ರೆ ಪದೇ ಪದೇ ಇದೇ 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 ಥರ ಮಾಡಬೇಕು ಅನ್ನೋ ಅಷ್ಟು ಚೆನ್ನಾಗಿರುತ್ತೆ. ನಾನು ರೊಟ್ಟಿ ಜೊತೆಗೇ ಸರ್ವ್ ಮಾಡ್ಕೊತ ಇದ್ದೀನಿ, ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಆಗಿಲ್ಲ. ಅನ್ನದ ಜೊತೆಗಂತೂ ತುಂಬ ಚೆನ್ನಾಗಾಗುತ್ತೆ. ರೊಟ್ಟಿ ಜೊತೆಗೇ ಸರ್ವ್ ಮಾಡ್ಕೊಂಬಿಡೋಣ. ಎಂಥ ಅದ್ಭುತ ಟೇಸ್ಟ್. ಈ ಥರ ಪಲ್ಯ ಮಾಡಿದರೆ, ಒಂದು ಸಲ ಮಾಡಿದರೆ ಪದೇ ಪದೇ ಇದೇ ಮಾಡಬೇಕು ಅನ್ನುವಷ್ಟು ಎಲ್ಲದಕ್ಕೂ ಸೆಟ್ಟಾಗುತ್ತೆ. ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಎನಿ ಒನ್ ದೋಸೆ ಇದೆ. ಸರ್ವ್ ಮಾಡ್ಕೊಂಡಿದ್ದೀನಿ. ಅತ್ಯದ್ಭುತ ಟೇಸ್ಟ್ ಇದು. ಅನ್ನದ ಜೊತೆಗಂತೂ ಕಲ್ಸ್ಕೊಂಡು ತಿಂತಾ ಇದ್ದರೆ ಇದು ಬೇಗನೂ ಬೇಯುತ್ತೆ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ಅಂಥ ಒಂದು ಟೇಸ್ಟ್ ಕೊಡುತ್ತಿದ್ದು ಪಲ್ಯಕ್ಕೆ ನಾವು ಹಾಕಿರೋ ಮಸಾಲೆ. ಹಾಗಾಗಿ ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.